Rangana nodire rajakuvaranarasingadeva ನಮ್ಮ ದೇವಕಿ ಸುತನ. Rangana nodire rajakuvaranarasingadeva ನಮ್ಮ ದೇವಕಿ ಸುತನ. Rangana nodire. ಹಮ್ಮಿನ ತಾಯಿತ ತೋಳಬ ಪುರಿಯೋ, ಗಮ್ಮನೆ ಘಲ್ಲೆಂಬ ಗೆಜ್ಜೆಯ ಧ್ವನಿಯೋ. ಹಮ್ಮಿನ ತಾಯಿತ ತೋಳಬ ಪುರಿಯೋ, ಗಮ್ಮನೆ ಘಲ್ಲೆಂಬ ಗೆಜ್ಜೆಯ ಧ್ವನಿಯೋ. ಸುಮಗಿ ಮನ ಕಿವಿ ಎಲ್ಲಿ ಚೌಕುಳಿಯೋ, ಸುಮಗಿ ಮನ ಕಿವಿ ಎಲ್ಲಿ ಚೌಕುಳಿಯೋ, ತಿಮ್ಮರಾಯನಿಟ್ಟ ಸೊಬಗಿನ ಬಗೆಯೋ. Rangana nodire rajakuvaranarasingadeva ನಮ್ಮ ದೇವಕಿ ಸುತನ. Rangana nodire. ಶುಕ್ರವಾರದ ಪೂಜೆಗೊಂಬುವನ, ಸಕ್ಕರೆ ಪಾಲು ಮೊಸರು ಬೆಣ್ಣೆ ಮೆಲ್ಲುವನ. ಶುಕ್ರವಾರದ ಪೂಜೆಗೊಂಬುವನ, ಸಕ್ಕರೆ ಪಾಲು ಮೊಸರು ಬೆಣ್ಣೆ ಮೆಲ್ಲುವನ. ಗಕ್ಕನೆ ಸುರರಿಗೆ ಅಮೃತವಿತ್ತವನ, ಗಕ್ಕನೆ ಸುರರಿಗೆ ಅಮೃತವಿತ್ತವನ. ರಕ್ಕುಸ ಕುಲವೈರಿ ರಾವಣಾಂತಕನ. Rangana nodire rajakuvaranarasingadeva ನಮ್ಮ ದೇವಕಿ ಸುತನ. Rangana nodire. ಪಾಪವಿನಾಶಿನಿ ಸ್ನಾನವ ಮಾಡಿ ಪಾಪಗಳೆಲ್ಲವೂ ಬೇಗ ಬಿಟ್ಟೋಡಿ. ಪಾಪವಿನಾಶಿನಿ ಸ್ನಾನವ ಮಾಡಿ ಪಾಪಗಳೆಲ್ಲವೂ ಬೇಗ ಬಿಟ್ಟೋಡಿ. ಈ ಪರಿ ದಿನ ದಿನ ಮೂರುತಿ ನೋಡಿ, ಈ ಪರಿ ದಿನ ದಿನ ಮೂರುತಿ ನೋಡಿ, ಶ್ರೀಪತಿ ಪುರಂದರ ವಿಠಲನ ಪಾಡಿ. Rangana nodire rajakuvaranarasingadeva ನಮ್ಮ ದೇವಕಿ ಸುತನ. Rangana nodire, Rangana nodire, Rangana nodire. Hare Srinivasa.